ಮೊದಲನೆಯ ಪ್ರಶ್ನೆ, ಯಾವ ಹಣ್ಣು ತಿಂದರೆ ಕಣ್ಣಿನ ದೃಷ್ಟಿ ಉತ್ತಮವಾಗುತ್ತದೆ? ನಿಮ್ಮ ಆಪ್ಷನ್ಸ್: ಎ ಕ್ಯಾರೆಟ್, ಬಿ ಬಾಳೆಹಣ್ಣು, ಸಿ ಸೇಬು ಹಣ್ಣು, ಡಿ ನಿಂಬೆ. ಸರಿಯಾದ ಉತ್ತರ ಆಪ್ಷನ್ ಎ ಕ್ಯಾರೆಟ್. ಕ್ಯಾರೆಟ್ನಲ್ಲಿ ವಿಟಮಿನ್ ಎ ಹೆಚ್ಚಾಗಿ ಇರುತ್ತದೆ. ಇದು ದೃಷ್ಟಿಯನ್ನು ಕಾಪಾಡುತ್ತದೆ. ಎರಡನೆಯ ಪ್ರಶ್ನೆ, ರಾತ್ರಿ ಹೊತ್ತು ಹೆಚ್ಚು ನಿದ್ರೆ ಬರದಿದ್ದರೆ ಯಾವ ಪಾನೀಯ ಸಹಾಯಕವಾಗುತ್ತದೆ? ನಿಮ್ಮ ಆಪ್ಷನ್ಸ್: ಎ ಕಾಫಿ, ಬಿ ಹಾಲು, ಸಿ ಚಹಾ, ಡಿ ಸೋಡಾ. ಸರಿಯಾದ ಉತ್ತರ ಆಪ್ಷನ್ ಬಿ ಹಾಲು. ಹಾಲಿನ ಟ್ರಿಪ್ಟೋಫ್ಯಾನ್ ನಿದ್ರೆಯ ಹಾರ್ಮೋನ್ಗಳನ್ನು ಸಕ್ರಿಯಗೊಳಿಸುತ್ತದೆ ಹಾಗೂ ಚೆನ್ನಾಗಿ ನಿದ್ರೆ ಬರುತ್ತದೆ. ಮೂರನೆಯ ಪ್ರಶ್ನೆ, ಮೊಬೈಲ್ ಬಳಸುವಾಗ ಯಾವ ಅಂಗ ಹೆಚ್ಚು ಹಾನಿಗೊಳಗಾಗುತ್ತದೆ? ನಿಮ್ಮ ಆಪ್ಷನ್ಸ್: ಎ ಕಿವಿ, ಬಿ ಮೂಗು, ಸಿ ಕಾಲು, ಡಿ ಹಲ್ಲು. ಸರಿಯಾದ ಉತ್ತರ ಆಪ್ಷನ್ ಎ ಕಿವಿ. ಅತಿ ಹೆಚ್ಚು ಸೌಂಡ್ ಕಿವಿಯ ನರಗಳನ್ನು ಹಾನಿಗೊಳಿಸುತ್ತದೆ. ನಾಲ್ಕನೆಯ ಪ್ರಶ್ನೆ, ಯಾವ ದೇಶದಲ್ಲಿ 6 ತಿಂಗಳು ದಿನ ಮತ್ತು 6 ತಿಂಗಳು ರಾತ್ರಿ ಇರುತ್ತದೆ? ನಿಮ್ಮ options: A Iceland, B Norway, C Japan, D Russia. ಸರಿಯಾದ ಉತ್ತರ ಆಪ್ಷನ್ ಬಿ ನಾರ್ವೆ. ನಾರ್ವೆಯಲ್ಲಿ ಧ್ರುವ ಪ್ರದೇಶದಿಂದಾಗಿ ಮಿಡ್ನೈಟ್ ಸನ್ ಘಟನೆಯು ಕಾಣುತ್ತದೆ. ಆದ್ದರಿಂದ 6 ತಿಂಗಳು ದಿನ ಮತ್ತು 6 ತಿಂಗಳು ರಾತ್ರಿ ಇರುತ್ತದೆ. ಐದನೆಯ ಪ್ರಶ್ನೆ, ಯಾವ ಹಣ್ಣು ತಿಂದರೆ ಜೀರ್ಣಕ್ರಿಯೆ ಸುಧಾರಿಸುತ್ತದೆ? ನಿಮ್ಮ ಆಪ್ಷನ್ಸ್: ಎ ಅನಾನಸ್, ಬಿ ಬಾಳೆಹಣ್ಣು, ಸಿ ಸೇಬು, ಡಿ ಕಿತ್ತಳೆ. ಸರಿಯಾದ ಉತ್ತರ ಆಪ್ಷನ್ ಎ ಅನಾನಸ್. ಅನಾನಸ್ನಲ್ಲಿರುವ ಬ್ರೊಮಲೈನ್ ಎಂಜೈಮ್ ಆಹಾರ ಜೀರ್ಣಿಸಲು ಸಹಕಾರಿಯಾಗಿದೆ. ಆರನೆಯ ಪ್ರಶ್ನೆ, ಯಾವ ಪ್ರಾಣಿ ಮನುಷ್ಯನ ಅತ್ಯುತ್ತಮ ಸ್ನೇಹಿತ ಎಂದು ಕರೆಯಲ್ಪಡುತ್ತದೆ? ನಿಮ್ಮ ಆಪ್ಷನ್ಸ್: ಎ ನಾಯಿ, ಬಿ ಕುದುರೆ, ಸಿ ಗರುಡ, ಡಿ ಬೆಕ್ಕು. ಸರಿಯಾದ ಉತ್ತರ ಆಪ್ಷನ್ ಎ ನಾಯಿ. ನಾಯಿ ನಿಷ್ಠೆ ಮತ್ತು ಪ್ರೀತಿಯ ಕಾರಣದಿಂದ ಈ ಹೆಸರನ್ನು ಪಡೆದಿದೆ. ಏಳನೆಯ ಪ್ರಶ್ನೆ, ಯಾವ ಹಣ್ಣು ತಿಂದರೆ ಹಲ್ಲು ಬಲವಾಗುತ್ತದೆ? ನಿಮ್ಮ ಆಪ್ಷನ್ಸ್: ಎ ಸೇಬು, ಬಿ ದ್ರಾಕ್ಷಿ, ಸಿ ನಿಂಬೆ, ಡಿ ಬಾಳೆಹಣ್ಣು.
ಸರಿಯಾದ ಉತ್ತರ ಆಪ್ಷನ್ ಎ ಸೇಬು. ಸೇಬು ಹಲ್ಲು ಸ್ವಚ್ಛಗೊಳಿಸುವ ನೈಸರ್ಗಿಕ ಗುಣ ಹೊಂದಿದೆ. ಎಂಟನೆಯ ಪ್ರಶ್ನೆ, ಭೂಮಿಯೊಳಗೆ ಇರುವ ಬಿಸಿಯಾದ ಭಾಗವನ್ನು ಏನೆಂದು ಕರೆಯುತ್ತಾರೆ? ನಿಮ್ಮ options: A crust, B mantle, C core, D lava. ಸರಿಯಾದ ಉತ್ತರ ಆಪ್ಷನ್ ಸಿ ಕೋರ್. ಭೂಮಿಯ ಕೋರ್ನಲ್ಲಿ ಉಷ್ಣಲೋಹದ ಮಿಶ್ರಣ ಇರುತ್ತದೆ. ಒಂಬತ್ತನೆಯ ಪ್ರಶ್ನೆ, ಯಾವ ಪ್ರಾಣಿ ಹಾರಲಾರದು, ಆದರೆ ಅದರ ರೆಕ್ಕೆ ಇರುತ್ತದೆ? ನಿಮ್ಮ ಆಪ್ಷನ್ಸ್: ಎ ಪೆಂಗ್ವಿನ್, ಬಿ ಬಾತುಕೋಳಿ, ಸಿ ಬೆಕ್ಕು, ಡಿ ಕಾಗೆ. ಸರಿಯಾದ ಉತ್ತರ ಆಪ್ಷನ್ ಎ ಪೆಂಗ್ವಿನ್. ಪೆಂಗ್ವಿನ್ ಹಾರಲಾರದು, ಆದರೆ ಅದರ ರೆಕ್ಕೆಗಳನ್ನು ಈಜಲು ಬಳಸುತ್ತದೆ. 10ನೆಯ ಪ್ರಶ್ನೆ, ಯಾವ ಹಣ್ಣು ತಿಂದರೆ ಹೃದಯ ಬಲವಾಗುತ್ತದೆ? ನಿಮ್ಮ ಆಪ್ಷನ್ಸ್: ಎ ದಾಳಿಂಬೆ, ಬಿ ಬಾಳೆಹಣ್ಣು, ಸಿ ಪಪ್ಪಾಯಿ, ಡಿ ಕಿತ್ತಳೆ. ಸರಿಯಾದ ಉತ್ತರ ಆಪ್ಷನ್ ಎ ದಾಳಿಂಬೆ. ದಾಳಿಂಬೆ ಹಣ್ಣು ರಕ್ತದಲ್ಲಿ ಆಮ್ಲಜನಕದ ಪ್ರಮಾಣವನ್ನು ಹೆಚ್ಚಿಸುತ್ತದೆ. ಇಂತಹ ಇನ್ನಷ್ಟು ವಿಡಿಯೋಗಳನ್ನು ಪ್ರತಿದಿನ ನೋಡಲು ದಯವಿಟ್ಟು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ. 11ನೆಯ ಪ್ರಶ್ನೆ, ಯಾವ ಗ್ರಹದಲ್ಲಿ ಮಳೆ ಆಸಿಡ್ನಂತೆ ಬೀಳುತ್ತದೆ? ನಿಮ್ಮ ಆಪ್ಷನ್ಸ್: ಎ ಶುಕ್ರ, ಬಿ ಭೂಮಿ, ಸಿ ಮಂಗಳ, ಡಿ ಶನಿ. ಸರಿಯಾದ ಉತ್ತರ ಆಪ್ಷನ್ ಎ ಶುಕ್ರ. ಶುಕ್ರ ಗ್ರಹದ ವಾತಾವರಣದಲ್ಲಿ ಆಸಿಡ್ಗಳ ಮಿಶ್ರಣದಿಂದ ಮಳೆ ಆಮ್ಲೀಯವಾಗಿ ಬೀಳುತ್ತದೆ. 12ನೆಯ ಪ್ರಶ್ನೆ, ಯಾವ ಪ್ರಾಣಿ ನೀರಿನಲ್ಲೂ ಭೂಮಿಯ ಮೇಲೂ ಬದುಕುತ್ತದೆ? ನಿಮ್ಮ ಆಪ್ಷನ್ಸ್: ಎ ಬೆಕ್ಕು, ಬಿ ಹಾವು, ಸಿ ಕುದುರೆ, ಡಿ ಕಪ್ಪೆ. ಸರಿಯಾದ ಉತ್ತರ ಆಪ್ಷನ್ ಡಿ ಕಪ್ಪೆ. ಕಪ್ಪೆ ಉಭಯಚರ ಪ್ರಾಣಿ. ಅದು ಎರಡೂ ವಾತಾವರಣದಲ್ಲೂ ಬದುಕುತ್ತದೆ. 13ನೆಯ ಪ್ರಶ್ನೆ, ಯಾವ ಹೂವು ರಾತ್ರಿ ಸಮಯದಲ್ಲಿ ಅರಳುತ್ತದೆ? ನಿಮ್ಮ ಆಪ್ಷನ್ಸ್: ಎ ಕಮಲ, ಬಿ ಗುಲಾಬಿ, ಸಿ ಬ್ರಹ್ಮಕಮಲ, ಡಿ ಸೂರ್ಯಕಾಂತಿ. ಸರಿಯಾದ ಉತ್ತರ ಆಪ್ಷನ್ ಸಿ ಬ್ರಹ್ಮಕಮಲ. ಬ್ರಹ್ಮಕಮಲ ರಾತ್ರಿ ಮಾತ್ರ ಅರಳುವ ಅಪರೂಪದ ಹೂವು ಆಗಿದೆ. 14ನೆಯ ಪ್ರಶ್ನೆ, ಯಾವ ಆಹಾರ ಸ್ಮರಣ ಶಕ್ತಿ, ನೆನಪಿನ ಶಕ್ತಿಯನ್ನು ಹೆಚ್ಚಿಸುತ್ತದೆ? ನಿಮ್ಮ ಆಪ್ಷನ್ಸ್: ಎ ನಿಂಬೆ, ಬಿ ಬಾದಾಮಿ, ಸಿ ರೊಟ್ಟಿ, ಡಿ ಕಿತ್ತಳೆ.
ಸರಿಯಾದ ಉತ್ತರ ಆಪ್ಷನ್ ಬಿ ಬಾದಾಮಿ. ಬಾದಾಮಿಯಲ್ಲಿನ ಒಮೆಗಾ-3 ಫ್ಯಾಟ್ಸ್ ಮೆದುಳಿಗೆ ಶಕ್ತಿಯನ್ನು ನೀಡುತ್ತವೆ. 15ನೆಯ ಪ್ರಶ್ನೆ, ಯಾವ ಗ್ರಹದಲ್ಲಿ ಉಂಗುರಗಳಿವೆ? ನಿಮ್ಮ ಆಪ್ಷನ್ಸ್: ಎ ಶನಿ, ಬಿ ಮಂಗಳ, ಸಿ ಭೂಮಿ, ಡಿ ಗುರು. ಸರಿಯಾದ ಉತ್ತರ ಆಪ್ಷನ್ ಎ ಶನಿ. ಶನಿ ಗ್ರಹದ ಸುತ್ತಲಿನ ಹಿಮ ಮತ್ತು ಧೂಳಿನ ಉಂಗುರಗಳು ಅದನ್ನು ವಿಶಿಷ್ಟವಾಗಿಸುತ್ತವೆ. 16ನೆಯ ಪ್ರಶ್ನೆ, ಯಾವ ಗ್ರಹ ಭೂಮಿಗೆ ಹತ್ತಿರವಿದೆ? ನಿಮ್ಮ ಆಪ್ಷನ್ಸ್: ಎ ಶನಿ, ಬಿ ಮಂಗಳ, ಸಿ ಶುಕ್ರ, ಡಿ ಗುರು. ಸರಿಯಾದ ಉತ್ತರ ಆಪ್ಷನ್ ಸಿ ಶುಕ್ರ. ಶುಕ್ರ ಗ್ರಹವು ಭೂಮಿಗೆ ಅತ್ಯಂತ ಹತ್ತಿರ ಇರುವ ಗ್ರಹವಾಗಿದೆ. 17ನೆಯ ಪ್ರಶ್ನೆ, ಯಾವ ಹಣ್ಣು ತಿಂದರೆ ಜೀರ್ಣಕ್ರಿಯೆ ವೇಗವಾಗುತ್ತದೆ? ನಿಮ್ಮ ಆಪ್ಷನ್ಸ್: ಎ ಅನಾನಸ್, ಬಿ ಮಾವು, ಸಿ ಪಪ್ಪಾಯಿ, ಡಿ ಬಾಳೆಹಣ್ಣು. ಸರಿಯಾದ ಉತ್ತರ ಆಪ್ಷನ್ ಸಿ ಪಪ್ಪಾಯಿ. ಪಪ್ಪಾಯಿ ಹಣ್ಣಿನಲ್ಲಿರುವ ಎಂಜೈಮ್ಗಳು ಆಹಾರವನ್ನು ಜೀರ್ಣಿಸಲು ಸಹಾಯ ಮಾಡುತ್ತವೆ. 18ನೆಯ ಪ್ರಶ್ನೆ, ಯಾವ ಪ್ರಾಣಿ ತಲೆ ಕೆಳಗೆ ಮಾಡಿ ನಿದ್ರೆ ಮಾಡುತ್ತದೆ? ನಿಮ್ಮ ಆಪ್ಷನ್ಸ್: ಎ ಚಿರತೆ, ಬಿ ಬಾವುಲಿ, ಸಿ ನಾಯಿ, ಡಿ ಗರುಡ. ಸರಿಯಾದ ಉತ್ತರ ಆಪ್ಷನ್ ಬಿ ಬಾವುಲಿ. ಬಾವುಲಿಯು ತನ್ನ ಕಾಲುಗಳಿಂದ ತೂಗಿ ತಲೆ ಕೆಳಗೆ ಮಾಡಿ ನಿದ್ರೆ ಮಾಡುತ್ತದೆ. 19ನೆಯ ಪ್ರಶ್ನೆ, ಯಾವ ದೇಶ ಕಾಫಿಗೆ ಪ್ರಸಿದ್ಧವಾಗಿದೆ? ನಿಮ್ಮ ಆಪ್ಷನ್ಸ್: ಎ ಬ್ರೆಜಿಲ್, ಬಿ ಭಾರತ, C Italy, D China. ಸರಿಯಾದ ಉತ್ತರ ಆಪ್ಷನ್ ಎ ಬ್ರೆಜಿಲ್. ಬ್ರೆಜಿಲ್ ದೇಶವು ವಿಶ್ವದ ಅತಿದೊಡ್ಡ ಕಾಫಿ ಉತ್ಪಾದಕ ದೇಶವಾಗಿದೆ. 20ನೆಯ ಪ್ರಶ್ನೆ, ಯಾವ ಹಣ್ಣು ತಿಂದರೆ ರಕ್ತದ ಒತ್ತಡ ನಿಯಂತ್ರಣವಾಗುತ್ತದೆ? ನಿಮ್ಮ ಆಪ್ಷನ್ಸ್: ಎ ಬಾಳೆಹಣ್ಣು, ಬಿ ದಾಳಿಂಬೆ ಹಣ್ಣು, ಸಿ ಸೇಬು ಹಣ್ಣು, ಡಿ ನಿಂಬೆ ಹಣ್ಣು. ಸರಿಯಾದ ಉತ್ತರ ಆಪ್ಷನ್ ಎ ಬಾಳೆಹಣ್ಣು. ಬಾಳೆಹಣ್ಣಿನ ಪೊಟ್ಯಾಸಿಯಂ ರಕ್ತದ ಒತ್ತಡವನ್ನು ಸಮತೋಲನಗೊಳಿಸುತ್ತದೆ. ಎಷ್ಟೋ ವಿಷಯಗಳು ಅಚ್ಚರಿಯಾಗಿದೆ ಅಲ್ವಾ? ಹೀಗೆ ಇನ್ನಷ್ಟು ಕುತೂಹಲಕಾರಿ ಜಿಕೆ ತಿಳಿಯಬೇಕೆಂದರೆ ಈಗಲೇ ಜಿಕೆ ತರಂಗ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಮತ್ತೆ ಭೇಟಿಯಾಗೋಣ ಮುಂದಿನ ಅಚ್ಚರಿಯ ಕ್ವಿಜ್ನಲ್ಲಿ. ಧನ್ಯವಾದಗಳು.